ಪುತ್ರಿಗೆ ಸಚಿವ ಸ್ಥಾನ ಕೊಡೋದಾದ್ರೆ ತ್ಯಾಗಕ್ಕೆ ಸಿದ್ಧ ಅಂತ ಸಚಿವ ಮುನಿಯಪ್ಪ ಅವರು ಹೇಳ್ಬಿಟ್ಟಿದ್ದಾರಂತೆ. ಸೂಕ್ತ ಸ್ಥಾನಮಾನ ಕೊಟ್ರೆ ಸಚಿವ ಸ್ಥಾನ ತ್ಯಾಗಕ್ಕೆ ಸಿದ್ಧರಾಗ್ಬಿಟ್ರ. ಸಭಾಪತಿ ಸ್ಥಾನದ ಭರವಸೆ ಸಿಕ್ಕರೆ ಸಚಿವ ಸ್ಥಾನ ತ್ಯಾಗಕ್ಕೆ ನಾನು ಸಿದ್ಧ ಅಂತ ಬೋಸರಾಜ್ ಅವರು ಹೇಳ್ತಿದ್ದಾರೆ. ಕೆಲವರಿಂದ ತ್ಯಾಗ, ಇನ್ನೂ ಹಲವರು ಕಾಯ್ತಿದ್ದಾರೆ high commend ನ ಸೂಚನೆಗೆ. high commend ನಿಂದ ಆದೇಶ ಬಂದ್ರೆ ಸಂಪುಟದಿಂದ ಹಲವರಿಗೆ ಕೋಕ್ ಕೊಡೋ ಸಾಧ್ಯತೆ ಇದೆ. ನಿಷ್ಕ್ರಿಯ, ವಿವಾದಾತ್ಮಕ ವಿವಾದಗಳಿರುವ ಸಚಿವರಿಗೆ ಕೋಕ್ ಕೊಡೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಯಾರೆಲ್ಲ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ವೋ, ತಮಗೆ ಕೊಟ್ಟಿರುವಂತಹ ಜವಾಬ್ದಾರಿ ಅಥವಾ ಇಲಾಖೆಯ ಜವಾಬ್ದಾರಿಗಳನ್ನ ಯಾರು ಸಮರ್ಥವಾಗಿ ನಿಭಾಯಿಸ್ತಾ ಇಲ್ವೋ ಅಂಥವರನ್ನ ಸಂಪುಟದಿಂದ ಕೆಳಗಿಳಿಸೋದು ಪಕ್ಕ. high commend ಸೂಚನೆಗಾಗಿ ಕಾಯ್ತಿದ್ದಾರಂತೆ. high commend ಯಾವ ಕ್ಷಣದಲ್ಲಾದ್ರೂ ಸೂಚನೆ ಕೊಟ್ರೆ ಕೆಲ ಸಚಿವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕಾದಂತ ಅನಿವಾರ್ಯತೆ ಇದೆ. ಯಾಕಂದ್ರೆ ಸಾಕಷ್ಟು ಜನ ಹಿರಿಯ ಶಾಸಕರು ಕಾಯ್ತಿದ್ದಾರೆ. ಮೂರರಿಂದ ನಾಲ್ಕು ಬಾರಿ ಶಾಸಕರಾಗಿದ್ದೀವಿ, ಆದ್ರೆ ಸಚಿವ ಸ್ಥಾನ ಮಾತ್ರ ಸಿಗ್ತಾ ಇಲ್ಲ. ಸಿಕ್ಕವರಿಗೆ ಸಿಗ್ತಾ ಇದ್ರೆ ನಾವ್ ಯಾವಾಗ ಕೆಲಸ ಮಾಡುದು, ನಮಗೊಂದು ಅವಕಾಶ ಕೊಡಿ ಅಂತ ಕೆಲ ಸಚ ಶಾಸಕರು ದುಂಬಾಲ್ ಬಿದ್ದಿದ್ದಾರೆ. high commend ಮೇಲೆ ಈ ಹಿಂದೆ ಅವರು ಒತ್ತಡ ತಂದಿದ್ರು. ಹಾಗಾಗಿ ಸ್ವಲ್ಪ ದಿನ ಕಾಯಿರಿ ಅಂತ ಕೆಲ ಹಿರಿಯ ಶಾಸಕರನ್ನ ವೇಟ್ ಮಾಡಿಸ್ತಾ ಇದ್ರು. ಈಗ ಅವರಿಗೆ ಸಚಿವ ಸ್ಥಾನ ಕೊಡ್ಲೇಬೇಕಾದಂತ ಅನಿವಾರ್ಯತೆ ಇದೆ, ಇಲ್ಲಾಂದ್ರೆ ಅಸಮಾಧಾನಗಳು ಭುಗಿಲೇಳುತ್ತೆ ಅನ್ನೋ ಕಾರಣಕ್ಕೆ. ಹಾಗಾಗಿ ಸಂಪುಟ ಪುನರಚನೆ ಆಗೋದು ಫಿಕ್ಸ್. ಬಟ್ ಯಾವೆಲ್ಲ ಸಚಿವರಿಗೆ ಕೋಕ್ ಕೊಡ್ತಾರೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಕೆಲವರು ನೋಡಿ ಆಲ್ರೆಡಿ ಡಿಮ್ಯಾಂಡ್ ಇಡೋದಕ್ಕೆ ಶುರು ಮಾಡಿದ್ದಾರೆ. ತಮ್ಮ ಮನೆಯವರಿಗೆ ಸಚಿವ ಸ್ಥಾನ ಸಿಗೋದಾದ್ರೆ ನಾವು ರಾಜೀನಾಮೆ ಕೊಡೋದಕ್ಕೆ ಸಿದ್ಧ ಅಂದ್ಬಿಟ್ರೆ ನೀವ್ ನೀವೇ ಸಚಿವ ಸ್ಥಾನ ಹಂಗಂದ್ರೆ ನೀವು ನಿಮ್ಮ ಕುಟುಂಬದವ್ರು ಪಡ್ಕೊಂಡು ಹೋದ್ರೆ ಉಳಿದಂತ ಶಾಸಕರ ಕತೆ ಏನು? ಇದು ಕೂಡ ಪ್ರಶ್ನೆ ಆಗುತ್ತೆ congress ಪಾಳ್ಯದಲ್ಲಿ. ಗೊತ್ತಿಲ್ಲ high commend ಹೇಗೆ ಪರಿಗಣಿಸಿ ಯಾರಿಗೆಲ್ಲ ಸಚಿವ ಸ್ಥಾನ ಕೊಡಬಹುದು, ಇದ್ದಂತಹ ಸಚಿವರ ಹತ್ರ ಹೇಗೆ ರಾಜೀನಾಮೆ ಪಡೆದುಕೊಳ್ಳುತ್ತೆ, ಆಗುವಂತಹ ಅಸಮಾಧಾನಗಳನ್ನ ಹೇಗೆ ಬಗೆಹರಿಸುತ್ತೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ನವೆಂಬರ್ಗೆ ಇಂಥದ್ದೊಂದು ಕ್ರಾಂತಿ ಆಗೋದು ಫಿಕ್ಸ್.